ಕಳೆದ ವರ್ಷ 220ಕ್ಕೂ ಹೆಚ್ಚು ತಾಲೂಕುಗಳನ್ನ ಬರಗಾಲದಿಂದ ನಾವೆಲ್ಲ ನರಳ್ತಾ ಇದ್ದು, ನಮ್ಮ ಸರ್ಕಾರ ಬಂದ ಮೇಲೆ ಮಳೆ ಬರ್ತಾ ಇಲ್ಲ ಅಂತೇಳಿ ಬೇಕಾದಷ್ಟು ಟೀಕೆಗಳು ಕೂಡ ಬರ್ತಾ ಇತ್ತು. ಮೋಡಕ್ಕೆ, ಪ್ರಕೃತಿಗೆ ಯಾವ ಸರ್ಕಾರ ಇದೆ ಅಂತೇಳಿ ಯಾರೂ ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪ್ರಕೃತಿಯ ನಿಯಮ. 3 ವರ್ಷಕ್ಕೆ 4 ವರ್ಷಕ್ಕೆ ಒಂದು ಭೀಕರವಾದಂತಹ ಬರಗಾಲ ಬರೋದು ಮೊದಲಿಂದ ಕೂಡ ನಾವೆಲ್ಲ ಗಮನಿಸಿದ್ದೇವೆ. ಈ ವರ್ಷ ಬಹುತೇಕ 99 ಅಲ್ಲ 100% ಎಲ್ಲ ದೊಡ್ಡ ಅಣೆಕಟ್ಟೆಗಳೆಲ್ಲ ತುಂಬಿವೆ. ಕೆಲವು ಭಾಗದಲ್ಲಿ ಒಂದು 15-20 ತಾಲೂಕಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಕೆರೆಗಳು ತುಂಬಕ್ಕಾಗಿಲ್ಲ. ಅದು ಬಿಟ್ರೆ ಎಲ್ಲ ಕಡೆನೂ ನೀರು ಇವತ್ತು ಬಂದು ಜಲಾಶಯಗಳೆಲ್ಲ ತುಂಬಿದೆ. ನಿಮ್ಮಲ್ಲೂ ಕೂಡ ಇವತ್ತು ಏನದು ನಮ್ಮ ಕೃಷ್ಣ ಅಣೆಕಟ್ಟಿಗೆ ಬಂದಿದ್ದೇವೆ. ನಾನು ಮುಖ್ಯಮಂತ್ರಿಗಳು ಬಹಳ ಹಿಂದೆನೇ ಒಂದು ವಾರದಿಂದ ಮುಂಚಿತವಾಗಿ ಬರಬೇಕು ಅಂತಿದ್ದು, ಬೇರೆ ಕಡೆಗೆಲ್ಲ ಸ್ವಲ್ಪ ನೀರನ್ನು ಬಿಡುವಂತ ಕೆಲಸ ಕೂಡ ಈಗಾಗಲೇ ನಾವು ಮಾಡಿದ್ದೇವೆ. ಇವತ್ತು ಬಂದು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಆ ತಾಯಿ ಗಂಗೆಗೆ ನಾವೆಲ್ಲ ಪೂಜೆಯನ್ನು ಇವತ್ತು ನಾವು ಮಾಡಿದ್ದೇವೆ. ಸದ್ಯದಲ್ಲೇ ಬರ್ಬೇಕಾದ್ರೆ ನಾವು ತುಂಗಾ ಅಣೆಕಟ್ಟು ಕೂಡ ನೋಡ್ಕೊಂಡು ಬಂದು ಅಲ್ಲೂ ಕೂಡ ತಾವೆಲ್ಲ ಗಮನಿಸಿದ್ದೀರಿ. ಏನ್ ಟೀಕೆಗಳ ಸುರಿಮಳೆ, 70 ವರ್ಷದಿಂದ ಆದಂತ ಡ್ಯಾಮು ಅವತ್ತಿನ ಕಾಲದಲ್ಲಿ ಒಂದು ಡಿಸೈನ್ ಮಾಡಿದ್ರು, ಚೈನ್ ಕಟ್ಟಾಗಿ 19 ಗೇಟು ಹೊರಟೋಗಿತ್ತು. ಸದ್ಯ ನಾವು ಅಷ್ಟು ತರಾತುರಿಲಿ ನಮ್ಮ ಅಧಿಕಾರಿಗಳು, ನಮ್ಮ ಸ್ಥಳೀಯ ನಾಯಕರುಗಳು ನಾವೆಲ್ಲ ತೆಗೆದುಕೊಂಡಂತ ಒಂದು ತೀರ್ಮಾನ 5 ದಿನದಲ್ಲೇ ಅದನ್ನು ರಿಸ್ಟೋರ್ ಮಾಡುವಂತ ವ್ಯವಸ್ಥೆ ನಾವು ಮಾಡಿದ್ದೇವೆ. ನನಗೂ ಗಾಬರಿ ಆಗಿತ್ತು, ಸಾಧ್ಯನಾ ಇದು ಅನ್ನೋದು ಕೂಡ ನನಗೂ ಕೂಡ ಇತ್ತು. ಸೊ ಬಹಳ ಜನ ಎಲ್ಲ ನನಗೆ ಸಹಕಾರ ಕೊಟ್ಟರು. ಸದ್ಯದಲ್ಲೇ ಅದಕ್ಕೂ ಕೂಡ ನಾವು ಯಾರು ನಮಗೆ ಸಹಕಾರ ಕೊಟ್ಟಿದ್ದಾರೆ, ಬೆಂಬಲ ಕೊಟ್ಟಿದ್ದಾರೆ, ಅವ್ರಿಗೆ ಸನ್ಮಾನ ಮಾಡೋ ಜೊತೆಗೆ ಅಲ್ಲೂ ಕೂಡ ತುಂಬಿದ ತಕ್ಷಣ ಬಾಗಿನ ಕೊಡುವಂತ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಳ್ತಾ ಇದ್ದೇವೆ.